ಈ ಟಿ ವಿ ಫೇಕ್ ಅಂದ್ರೆ ಎಲ್ಲ ನ್ಯೂಸ್ ಫೇಕ್ ಅಂತ ನಾ ಅದಕ್ಕೆ ಹೇಳೋದಿಲ್ಲ. ನಾವು ಟಿ ವಿ ಅವ್ರನ್ನ ಅಲೌ ಮಾಡಿದ ನಮ್ಮಲ್ಲಿ ಒಂದು ಸಲ ಘಟನೆ ಆಗಿತ್ತು. ಮೆಂಬರ್ಗಳು ಎತ್ತರಿಂದ ಇರಬೇಕು ಅನ್ನೋದಕ್ಕೆ ನೀವಿದ್ರೆ ಎತ್ತರಿಂದ ಇರ್ತಾರೆ ಅಂತ ಸದುದ್ದೇಶದಿಂದ ಮಾಡಿ ನಾನು. ಇಲ್ಲ ಇಂಥವು ಬರ್ತಾವೆ, ನಾಳೆ ನಾವು ಇವ್ರಿಗೂ ಬಂದ್ ಮಾಡಿಬಿಡ್ತೀವಿ. ಇದರಿಂದ ಏನು ನಮ್ಮದು ಏನು ನನ್ನ ವಿಚಾರ, ಪ್ರಜಾಪ್ರಭುತ್ವದಾಗ ನಮ್ಮ ಶಾಸಕರೆಲ್ಲ ಹೆಚ್ಚು ಏನಂದ್ರೆ ಇದಿರಬೇಕು, ಕ್ಲಿಯರ್ ಇರಬೇಕು, ಹೆಚ್ಚು ಪಾರದರ್ಶಕರು ಇರಬೇಕು ಅನ್ನುವಂಥ ಸದುದ್ದೇಶನ ಮಾಡೀನಿ. ಈಗ ನೀವು ನನಗೆ ಕೊಡಿರಿ, ನಾಳೆ ನೀವು ಕೊಟ್ಟರು ಸಹಿತ, ನೀವು ಟಿ ವಿನಾದ್ರೆ ನೀವು ಕೊಟ್ಟರು ಸಹಿತ ನನಗೆ ಅಥೆಂಟಿಕ್ ನಾ ಮಾಡ್ಕೋಬೇಕಾದ್ರೆ ಮತ್ತು ನಾನೇನು ಎಫ್ ಎಸ್ ಎಲ್ ಕಳಿಸ್ಬೇಕು. ಈಗ ಒಬ್ಬ ಯಾವನೋ ಹುಡುಗ ಟಿ ಸಿ ಬರ್ತಾನೆ ಸ್ಕೂಲ್ನಾಗ, ಟಿ ಸಿ ಬಂದಾಗ ಮುಖ್ಯಾಧ್ಯಾಪಕ ಸಹಿ ಮಾಡಿಕೊಟ್ರೆ ಮುಗಿಲಿಲ್ಲ, ಹೆಡ್ ಮಾಸ್ಟರ್ ಸಹಿ ಮಾಡ್ಬೇಕಾದ್ರೆ ಮುಖ್ಯಾಧ್ಯಾಪಕ ಪ್ರಿನ್ಸಿಪಾಲ್ ಸಹಿ ಮಾಡಬೇಕು, ಅವಾಗ ಅದು ಅಥೆಂಟಿಕ್. ಹಂಗೆ ಹಂಗೆ ಅಥೆಂಟಿಕ್ ಅನ್ನೋದು ಈಗ ನಿಮ್ಮದು ರಿಯಲ್ ಇರ್ಬೋದು, ನಾ ಅಲ್ಲಗಳಂಗಿಲ್ಲ. ಮೊಬೈಲ್ದಾಗ ನೀವು ಯಾವನ ಬಂದು ನನಗೆ ತೋರಿಸಿದಂದ್ರೆ ಮೊಬೈಲ್ದಾಗ ಎಷ್ಟು ಬೇಕು ತೋರಿಸಿ. ನಾನು ನಮ್ಮ ಮೊಬೈಲ್ದಾಗ ನಮ್ಮ ಮೊಬೈ ನಾನು ಬೆಳಗಾವಿಗೆ ಹೋಗಿದ್ದೆ, ನಮ್ಮದು ದೋತ್ರ ದೋತ್ರ ಔಟ್ ಕೋಟ್ ಹಾಕಿದ್ದು ನನ್ನ ಮುಖ ನಂದು ಬೇರೆ ಬೇರೆ ಅವ್ರು ತೋರ್ಸ್ಯಾರ.
ಹೌದು ಹೌದು, ಎಡಿಟೆಡ್ ಮಾಡ್ಬೋದು ಸರ್.
ಈಗ ಅನೇಕ ಬರ್ತಾವೆ, ಯಾರು ನಾವು ಮಾತಾಡ್ತೀನಿ ಇರ್ತಾರೆ. ಅದಕ್ಕೆ ನಮ್ದು ಏನೋ ನೇಮವನ್ನು, ನಮ್ಮ ನಿಯಮವನ್ನು ಕೇಳಿದಾಗ ನಮಗೆ ಅಥೆಂಟಿಕ್ ಆಗುವುದು ಅಂತ ಇಂಥದ್ದು ಅಥೆಂಟಿಕ್ ನಮಗೆ ಸಿಕ್ಕಾಗ ಖಂಡಿತವಾಗಿ ನಾನು ಇವತ್ತು ನಿಮ್ಗೆ ಹೇಳ್ತೀನಿ, ನೆನಪಿಟ್ಕೋರಿ, ತಪ್ಪು ಮಾಡಿದರೆ ಕ್ರಮವನ್ನು ತಗೊಳ್ಳುವಂಥ ಅಧಿಕಾರ ನಮಗೆ ತಗೊಳ್ತೀವಿ.
ಇದುವರೆಗೂ Lakshmi Hebbalkar ಅವರು ಅಧಿಕೃತ ದಾಖಲೆಗಳನ್ನು ತಮಗೇನಾದರೂ ಕೊಟ್ಟಿಲ್ಲ?
ನನಗೇನು ಕೊಟ್ಟಿಲ್ಲ ಅವ್ರು, ನನಗೆ ಯಾವುದೇ ದಾಖಲೆಗಳು ಒಂದು ಲೆಟ್ರ್ ಕೊಟ್ಟರು, ಫೈಲ್ ಕೊಡೋದು,
ಹಾಂ ಹಾಂ ಯಾವುದೇ ವಿಡಿಯೋ ವಿಡಿಯೋ ಫುಟೇಜ್ಗಳನ್ನು ಏನೂ ಕೊಟ್ಟಿಲ್ಲ ಸರ್.
ವಿಡಿಯೋ ಕೂಡ ಏನು ಕೊಟ್ಟಿಲ್ಲ ನನಗೆ ಅವರು ಇನ್ನೂವರೆಗೆ.
ಹಾಂ ಹಾಂ
ಏನಂದ್ರೆ ಒಂದು ಪತ್ರ ಆವಾಗ ಕೊಟ್ಟಾರ ಅವರು.
ಹ್ಞೂ
ಆ ಪತ್ರ ಯಾವಾಗಂದರೆ ಇಲ್ಲಿದೆ ನೋಡಿ, ಹತ್ತೊಂಬತ್ತು ತಾರೀಕು ಕೊಟ್ಟಾರೆ ಇದೇ ಪತ್ರ ಅವರು.
ಹಾಂ
ಈ ಪತ್ರದ ನಂತರ ಅವ್ರು ಏನು ಕೊಟ್ಟಿಲ್ಲ.
ಹ್ಞೂ
ನೀವು ವಿಚಾರ ಮಾಡಿದಾದ ನಂತರ ಕೊಟ್ಟ ನಂತರ ಅವನ್ನ ರವೀನ್ ಕರ್ಸಿನಿ, ಈ ಥರ ಮಾತಾಡಿ ಹಾಗೆ ನೋಡು ಇದು ಹಿಂಗೈತಿ, ಇದಕ್ಕೆ ಅವ ಇಲ್ಲ ಅಂದ್ರೆ ಅವನು ಒಂದು ಲೆಟ್ರ್ ಕೊಟ್ಟ.
ಹ್ಞೂ
ಅವರು ಏನಂದ್ರೆ ನಾ ಅಂದಿಲ್ಲ ಅಂತ ತಿಳ್ಕೊಂಡು ಹೇಳಿ ಇದು ಅವನು ಕೊಟ್ಟ. ಇದು ಹೌದಲ್ಲ,
ಹ್ಞೂ
ಇವನ್ನೆಲ್ಲವನ್ನು ನಾವು ಆಗಲೇ ಕಳ್ಸೀನಿ.
ಹ್ಞೂ
ನಮ್ಮ ಇದ್ರಾಗ ನಮ್ಮ ಅಂದ್ರೆ ಸೆಕ್ರೆಟ್ರಿ ಸೆಕ್ರೆಟ್ರಿ ಟು ಎಲ್ಲ ಚರ್ಚೆ ಮಾಡಿ ಮತ್ತು ನಮ್ಮ law and parliament affairs secretary, advocate general ಎಲ್ಲರೂ ಕೂಡ ಮಾತಾಡತ್ತೇವೆ. ಮಾತಾಡಿ ನಾವು ಮಾಹಿತಿ ತೊಗೊಳ್ತೀವಿ. ಇದ್ರ ಬಗ್ಗೆ ನಡೆದೈತೆ. ಆಗ ನಾವು ಪೊಲೀಸರಿಗೆ ತಿಳಿಸ್ಬಿಟ್ಟಿವಿ, ಇದು ನಾವೇನಾದ್ರೂ ಪೊಲೀಸರಿಗೆ ಈ ಥರ ಕಂಪ್ಲೇಂಟ್ ಕೊಡತ್ತೀವಿ. ಅವ್ರೇನು ಮಾಡ್ಯಾರ ಮಿಸ್ಟೇಕ್ ಅಂದ್ರೆ ಕಂಪ್ಲೇಂಟನ್ನು ತೊಗೊಂಡವ್ರು. ಈ ಥರ ನೋಡಿ, ಇವರು Lakshmi Hebbalkar ಅವ್ರು ಕಂಪ್ಲೇಂಟ್ ಇದು ಪೊಲೀಸರಿಗೆ ಕೊಟ್ಟಿದ್ದು.
ಹ್ಞೂ ಹ್ಞೂ
ಪೊಲೀಸರಿಗೆ ಕೊಟ್ಟ ನಂತರ ನಮ್ಮದು ಮುಗಿದ ಕೆಲಸ, ಪೊಲೀಸ್ರ ಕೆಲಸ.
ಹ್ಞೂ ಸರ್.
ನಮಗೆ ಪೊಲೀಸರಿಗೆ ಮತ್ತು ನಾವು ಪಂಚನಾಮೆ ಮಾಡ್ತೀವಿ ಅಂದಲ್ಲ, ಪಂಚನಾಮೆ ಯಾವ ರೀತಿ ಮಾಡ್ತಾರೆ ನಮ್ಗೆ ಬೇಕು. ಪಂಚನಾಮೆ ಲೆಟ್ರ್ ಕೊಡಿಲ್ಲ ಅವ್ರು, ಪೊಲೀಸ್ ಏನು ಕೊಟ್ರೆ ನಮಗೆ, ನಾವು ಮಹಜರ್ ಮಾಡ್ತೀವಿ ನೋಡಿ, ಇಲ್ಲಿ ಕೊಟ್ಟಾರ ಅವ್ರು, ಯೂಸ್ ಆಫ್ ಚೇಂಬರ್ ಅಂತ ಕೊಟ್ಟಾರ ಅವ್ರು.
ಹ್ಞೂ ಹ್ಞೂ
ನೀವು ಯಾವ ರೀತಿ ಮಾಡ್ತೀರಿ? ಈಗ ಸದ್ಯ ಹೋಗಿ ಮಾಡ್ತೀರಿ ಅಥವಾ ಅವ್ರನ್ನ ಕರೆಸಿ ಮಾಡ್ತೀರಿ? ನಮ್ಗೆ ಬೇಕಲ್ಲ. ಈ ಸದ್ಯ ನೀವು ಮಾಡೋದಿದ್ದರೆ ಏನು ಏನು ಅಲ್ಲಿ ಅಲ್ಲಿ ಹೋಗಿ ಏನು ಮೆಜರ್ ಮಾಡ್ತೀರಿ ನೀವು?
ಹ್ಞೂ
ಮೆಜರ್ ಮಾಡಬೇಕಾದ್ರೆ ಅಲ್ಲಿ ಏನು ಮಾಡ್ತೀರಿ? ಇದು ನೀವು ಪೊಲೀಸ್ ಹೌದು ಇರಬೇಕಲ್ಲ.
ಘಟನೆ ನಡೆದವ್ರು ಇರಬೇಕು, ಸಾಕ್ಷಿ. ಹ್ಞೂ ಸರ್.
ಇವರು ನಮಗೆ ಪಂಚಾಯತ್ ಪರ್ಮಿಷನ್ ಕೇಳ್ಯಾರ, ಪರ್ಮಿಷನ್ ನಾವು ಕೊಟ್ಟಿಲ್ಲ.
ಹ್ಞೂ ಸರ್.
ನಮ್ಮ ರೂಲ್ ಹೇಳಿವು, ಯೂಸ್ ಆಫ್ ಚೇಂಬರ್ ಹೇಳಿವಲ್ಲ, ಯೂಸ್ ಆಫ್ ಚೇಂಬರ್ ಬಗ್ಗೆ ಏನೈತೆ ಅನ್ನೋದು ನಾವು ರೂಲ್ ನಮ್ಮ ನಮ್ಮ ನೇಮ್ ಐತಿ, ಕಾಪಿ ಕೊಡ್ತೀನಿ ನಿಮಗೊಂದು, ಒಂದು ಕಾಪಿ ಕೊಡೋರಿಗೆ ನಮ್ಮ ನಿಯಮ ಏನೈತೆ ಅನ್ನೋದು ಐತಿ, ಆ ನಿಯಮ ಪ್ರಕಾರ ಕ್ರಮ ತಗೋತೀವಿ.
ಹ್ಞೂ ಹ್ಞೂ ಹಾಂ.